ವಿಜಯಪುರ ವಿಜಯೋತ್ಸವದ ಸಂದರ್ಭದಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ದುರ್ಘಟನೆಯು ಇತಿಹಾಸದಲ್ಲಿ ಈ ರಾಜ್ಯಕ್ಕೆ ಒಂದು ಕಪ್ಪು ಚುಕ್ಕೆ. ಕಾಲ್ತುಳಿತದಿಂದ 11 ಜನರು ಸಾವಿಗೀಡಾಗಿದ್ದು, ಇದು ರಾಜ್ಯಕ್ಕೆ ದೊಡ್ಡ ಕಳಂಕ ಎಂದು ದೇವನಹಳ್ಳಿ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಅಂಬರೀಶ್ ಗೌಡ ಆಕ್ರೋಶ ವ್ಯಕ್ತಪಡಿಸಿದರು. ವಿಜಯಪುರ ಪಟ್ಟಣದ ಶಿವಗಣೇಶ ಸರ್ಕಲ್ನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬಿಜೆಪಿ, ತಾಲೂಕು ಬಿಜೆಪಿ ಹಾಗೂ ವಿಜಯಪುರ ಬಿಜೆಪಿ ಘಟಕದ ವತಿಯಿಂದ ಪ್ರತಿಭಟನೆ ನಡೆಸಿ ಮಾತನಾಡಿ, ಕಾಲ್ತುಳಿತವನ್ನು ಮರೆಮಾಚುವ ಬೇರೆ ಬೇರೆ ವಿಷಯಗಳತ್ತ ಗಮನ ಹರಿಸುತ್ತಿದ್ದಾರೆ. ಇದನ್ನು ಯಾವುದೇ ಕಾರಣಕ್ಕೂ ಬಿಜೆಪಿ ಸಹಿಸುವುದಿಲ್ಲ, ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ರಾಜ್ಯ ಬಿಜೆಪಿ ಎಸ್ಸಿ ಮೋರ್ಚಾ ಮುಖಂಡರಾದ ಬುಳ್ಳಹಳ್ಳಿ ರಾಜಪ್ಪ ಮಾತನಾಡಿ, ಡಿಪಿಆರ್ ಕಾರ್ಯದರ್ಶಿಯವರು ಮಾಧ್ಯಮದ ಮೂಲಕ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ನಾವು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ದಯವಿಟ್ಟು ಬಿಜೆಪಿ ಸಹಿಸುವುದಿಲ್ಲ, ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ರಾಜ್ಯ ಬಿಜೆಪಿ ಎಸ್ಸಿ ಮೋರ್ಚಾ ಮುಖಂಡರಾದ ಬುಳ್ಳಹಳ್ಳಿ ರಾಜಪ್ಪ ಮಾತನಾಡಿ, ಡಿಪಿಆರ್ ಕಾರ್ಯದರ್ಶಿಯವರು ಮಾಧ್ಯಮದ ಮೂಲಕ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ನಾವು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ದಯವಿಟ್ಟು ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಯ ಡಿಕೆ ಶಿವಕುಮಾರ್ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್, ಮಹಿಳಾ ಮುಖಂಡರಾದ ನಾಗವೇಣಿ, ಬಿಜೆಪಿ ಮುಖಂಡ ಓಬದೇನಹಳ್ಳಿ ಮುನಿಯಪ್ಪ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ರಾಷ್ಟ್ರೀಯ ಪರಿಷತ್ತಿನ ಸದಸ್ಯರಾದ ದೇಸು ನಾಗರಾಜ್, ವಿಜಯಪುರ ಪಟ್ಟಣದ ಬಿಜೆಪಿ ಮುಖಂಡ ರಾಮ ಭಗವಾನ್ ಪ್ರಭು, ಶಾಮಣ್ಣ, ಪುರಸಭಾ ಮಾಜಿ ಸದಸ್ಯ ವರದರಾಜ್ ಹಾಗೂ ತಾಲೂಕು ಬಿಜೆಪಿ ಮುಖಂಡರು, ವಿಜಯಪುರ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
11 ಜನ ಬಲಿ ಪಡೆದ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಡಿಕೆ ಶಿವಕುಮಾರ್ ಅವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಲ್ಮೀಕಿ ಹಗರಣದ ಕಾಂಗ್ರೆಸ್ ಸರ್ಕಾರಕ್ಕೆ, ಜಾತಿ ಪಂಗಡ ಹಣ ದುರುಪಯೋಗ ಪಡೆದಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಸಂತಾಯ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಧಿಕ್ಕಾರ ಇರಲಿ. ಏನು 18 ವರ್ಷಗಳಿಂದ ಸತತವಾಗಿ ಈ ಕಪ್ಪು ಗೆಲ್ಲಬೇಕು ಅಂತ ಹೇಳಿ ಎಲ್ಲರೂ ಹಗಲಿರುಳು ಶ್ರಮ ಹಾಕಿ ಏನು ಒಂದು ಈ ಒಂದು ಬೆಂಗಳೂರು RCB ಏನು ಗೆಲ್ಲಲಿಕ್ಕೆ ಬಹಳ ಕಷ್ಟ ಬಿದ್ದು ಗೆದ್ದಿದ್ರು. ಅದೇ ರೀತಿ ಅವರ ಅಭಿಮಾನಿಗಳ ತಂಡ ಕೂಡ ಇಡೀ ಕರ್ನಾಟಕ, ದೇಶ ವಿದೇಶಗಳ ರೀತಿಯಲ್ಲಿ ಕೂಡ ಅವರ ಒಂದು ಅಭಿಮಾನಿಗಳ ಸಂಘ ಇತ್ತು. ಆ ಒಂದು ಬೇಳೆನ ರಾಜಕೀಯ ಬೇಳೆಕಾಳು ಬೇಯಿಸ್ಕೊಳ್ಳೋದಕ್ಕೋಸ್ಕರ ಇವರು ಕರ್ಕೊಂಬಂದು 11 ಜನನ ಏನು ಬಲಿ ತಗೊಂಡಿದ್ದಾರೆ, ಅವ್ರ ವಿರುದ್ಧ ಧಿಕ್ಕಾರ ಹೇಳ್ತಾ, ಹಾಗೆ ಒಂದು ಸರ್ಕಾರಕ್ಕೆ ಒಂದು RCBಯ ಒಂದು ಏನು ಅವರ ಕಷ್ಟ ಬಿದ್ದಿದ್ರು ಆ ವಿಜಯೋತ್ಸವನ ಅತಿ 24 ಗಂಟೆ 40 ಗಂಟೆಗಳ ಒಳಗಡೆ ಅವ್ರಿಗೆಲ್ಲನೂ ಕಷ್ಟ ಮತ್ತೆ ನೋವು ಮತ್ತೆ ಅವ್ರಿಗೆ ವಾಪಸ್ ಹೋಗೋ ತರ ಮಾಡಿದಂತ ಈ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಇರಲಿ ಅಂತ ಹೇಳ್ತಾ, ಈ ರಾಜ್ಯ ಸರ್ಕಾರ ಈ ಒಂದು 11 ಜನಗಳ ಏನು ಬಲಿ ತಗೊಂಡಿದ್ದಾರೆ ಅದಕ್ಕೋಸ್ಕರ ಅವರ ರಾಜೀನಾಮೆಯನ್ನು ಕೂಡ ಕೋರ್ತಾ ಇವತ್ತು ಒಂದು ಈ ಪ್ರತಿಭಟನೆ ನಡಲಿಕ್ಕೆ ಕಾರಣ ಆಗಿದ್ದಾರೆ ದೇವನಹಳ್ಳಿ ತಾಲೂಕಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಮೇರೆಗೆ ಕರ್ನಾಟಕದಲ್ಲಿ ನಡೆಯುತ್ತಿರುವಂತಹ ಕಾಂಗ್ರೆಸ್ಸಿನ ದುರಾಡಳಿತವನ್ನ ಜನಸಾಮಾನ್ಯರಿಗೆ, ನಾಗರಿಕರಿಗೆ ತಿಳಿಸುವಂತಹ ಕಾರ್ಯಕ್ರಮವನ್ನ ನಾವು ರಾಜ್ಯದ ಪ್ರತಿ ಮಂಡಲಗಳಲ್ಲಿ, ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮ ಮಾಡುವ ಉದ್ದೇಶ ಮೊದಲನೇದಾಗಿ ಏನು RCB ವಿಜಯೋತ್ಸವದಲ್ಲಿ 11 ಜನ ಮೃತಪಟ್ಟರು, ಅವರಿಗೆ ಒಂದು ಸಂತಾಪ ಸೂಚನೆ ಮಾಡುವಂಥದ್ದು, ಜೊತೆಗೆ ಅವರ ಕುಟುಂಬಗಳಿಗೆ ಧೈರ್ಯವನ್ನು ತುಂಬುವಂತ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ. ಈಗಾಗಲೇ ನಮ್ಮ ನಾಯಕರೆಲ್ಲರೂ ಮಾತಾಡಿದ್ದಾರೆ, ಮತ್ತೊಂದು ಸಾರಿ ನಾನು ಅದನ್ನ ಹೇಳಲಿಕ್ಕೆ ಹೋಗಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ರಾಜ್ಯವನ್ನ ಸುಭದ್ರವಾಗಿ ಇಡ್ತೀವಿ ಅಂತ ಹೇಳಿ ಸುಳ್ಳು ಪ್ರಚಾರಗಳನ್ನ ಮಾಡಿ ಜನರನ್ನ ದಿಕ್ಕು ತಪ್ಪಿಸಿ ಜನರ ಮತಗಳನ್ನ ಗಳಿಸಿದಂತ ಕಾಂಗ್ರೆಸ್ನವರು ಇವತ್ತು ಅವರು ಕೊಟ್ಟಂತ ಪ್ರಣಾಳಿಕೆಯಲ್ಲಿ ಏನು ಅಂಶಗಳಿತ್ತೋ ಅವುಗಳನ್ನ ಯಾವುದೇ ರೀತಿಯಲ್ಲಿ ಕೂಡ ಅವರು ಪ್ರಗತಿ ಸಾಧಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದ್ರೆ ಜನರಿಗೆ ಗೊತ್ತಿದೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ನ ನಾಯಕರುಗಳ ಪರಿಸ್ಥಿತಿ ಯಾವ ಮಟ್ಟದಲ್ಲಿದೆ ಇವತ್ತು ಅಂತೇಳಿ. ಇವತ್ತು ಒಬ್ಬರನ್ನೊಬ್ಬರು ಕಾಲೆಳೆಯುವಂತ ಪರಿಸ್ಥಿತಿ ಇದೆ.
ಅವರ ಪಕ್ಷವನ್ನು ಅವರೇ ನಾಶ ಮಾಡಿಕೊಳ್ಳುವಂತ ಪರಿಸ್ಥಿತಿ ಉಲ್ಬಣ ಆಗ್ತಾ ಇದೆ. ಕಾರಣ ಯಾಕಂದ್ರೆ ಯಾವೊಬ್ಬ ನಾಯಕನು ಕೂಡ ರಾಜ್ಯವನ್ನು ಕಟ್ಟುವಂತ ಕೆಲಸ ತಾಕತ್ತು ಆ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿ ಇಲ್ಲ ಅಂತೇಳಿ ಇವತ್ತು ಪ್ರತಿ ಗ್ರಾಮದ ಸಾಮಾನ್ಯ ಜನರು ಇವತ್ತು ಹೇಳ್ತಾ ಇದ್ದಾರೆ. ಇವತ್ತು ಪಂಚ ಗ್ಯಾರಂಟಿಗಳಂತ ಏನು ಹೇಳಿ ಇವತ್ತು ಕಾರ್ಯಕ್ರಮವನ್ನ ಮಾಡಿ ಜನರನ್ನು ದಿಕ್ಕು ತಪ್ಪಿಸಿದ್ರು, ಆ ಪಂಚ ಗ್ಯಾರಂಟಿಗಳು ಯಾವೊಬ್ಬ ಜನಸಾಮಾನ್ಯರಿಗೂ ಸಮರ್ಪಕವಾಗಿ ಮುಟ್ಲಿಲ್ಲ. ಇದಕ್ಕೆ ಕಾರಣ ಏನಂದ್ರೆ ಜನರಿಗೆ ಮೋಸ ಮಾಡಿ ಎಲ್ಲೋ ತೆರೆಮರೆಯಲ್ಲಿ ಇವತ್ತು ಸರ್ಕಾರ ರಚನೆ ಮಾಡಿಕೊಂಡು ಇವತ್ತು ಅಧಿಕಾರಿಗಳ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿಯ ಅಧಿಕಾರಿಗಳ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ? ಇದಕ್ಕೆ ಒಂದೇ ಒಂದು ಕಾರಣ ಸಾಕು. ಇವತ್ತು RCB ವಿಜಯೋತ್ಸವ ಮಾಡುವಂತ ಸಂದರ್ಭದಲ್ಲಿ ದಿಢೀರನೆ ಯಾವ ಪುರುಷಾರ್ಥಕ್ಕೆ ಇವರು ವಿಜಯೋತ್ಸವ ಮಾಡಬೇಕಾಗಿತ್ತು? ಯಾಕಂದ್ರೆ ಇವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿ ನಮಗೂ ಕೂಡ ಅಭಿಮಾನ ಇದೆ. RCB Bengaluru ತಂಡ ವಿಜಯೋತ್ಸವ ಆಗಿದೆ ಅಂತ ನಮಗೂ ಖುಷಿ ಇದೆ. ಅದು ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಒಂದು ಹೆಮ್ಮೆ ತರುವಂತ ಒಂದು ಭರವಸೆಯನ್ನು RCB ಮೂಡಿಸಿದೆ. ಅದಕ್ಕೆ ನಮ್ಮ ಸ್ವಾಗತ ಇದೆ, ನಮ್ಮ ಅಭಿನಂದನೆ ಕೂಡ ಇದೆ. ಆದ್ರೆ ಈ ಒಂದು ವಿಜಯೋತ್ಸವ ಮಾಡಬೇಕಾದ್ರೆ ಸರ್ಕಾರ ಒಂದು ಪೂರ್ವಯೋಜಿತವಾದಂತ ನಿರ್ಧಾರ ತೆಗೆದುಕೊಳ್ಬೇಕು, ಒಂದು ಯೋಜನೆ ರೂಪಿಸಿಕೊಳ್ಬೇಕು. ಪೊಲೀಸ್ ಇಲಾಖೆ ಏನಿದೆ, ಗೃಹ ಇಲಾಖೆ ಏನಿದೆ, ಅವರ ಅಭಿಪ್ರಾಯವನ್ನು ತೆಗೆದುಕೊಳ್ಬೇಕು. ಇವತ್ತು ಎಲ್ಲೆಲ್ಲಿ ಯಾವ ರೀತಿಯಾದಂತ ಬಂದೋಬಸ್ತ್ಗಳನ್ನ ಮಾಡಬೇಕು ಅನ್ನುವಂತ ಒಂದು ಆಲೋಚನೆ ಮಾಡಬೇಕಾಗಿತ್ತು.
ಭಾರತ್ ಮಾತಾ ಕಿ. ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತಹ ಹಿರಿಯರಾದಂತಹ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತಹ HM Ravikumar sir ಅವರೇ, ಹಾಗೂ ಇಷ್ಟೊತ್ತು ತನಕ ಮಾತಾಡಿದಂತಹ ನಮ್ಮ SC Morcha ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಬುಳ್ಳಳ್ಳಿ ರಾಜಪ್ಪನವರೇ, ಈ ದಿನ ಈ ಪ್ರತಿಭಟನೆ ಮಾಡ್ತಾ ಇರುವಂತ ಉದ್ದೇಶ ನಮ್ಮ ಈ ಒಂದು ಭಾಗದಲ್ಲಿ ಏನು ಒಂದು 11 ಜನ ಏನು ಮರಣ ಹೊಂದಿದ್ದಾರೆ, ಆ ಒಂದು ಮರಣ ಹೊಂದಕ್ಕೆ ಕಾರಣ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಇಷ್ಟೊತ್ತು ನಾವೇನ್ ಮಾತಾಡಿದೀವಿ, ಹಾಗಾಗಿ ಯಾಕೆ ಕಾರಣ ಆಯ್ತು ಅಂತ ಹೇಳಿದ್ರೆ ಪೂರ್ವಯೋಜಿತ ಸಿದ್ಧತೆ ಇರಲಿಲ್ಲ ಅವರಲ್ಲಿ. ಈ ಕಾರಣದಿಂದ ಕಾಲ್ ತುಳಿತಕ್ಕೆ ಸಿಕ್ಕಿ ಅವರ ಒಂದು ಕುಟುಂಬಗಳು ಅನ್ಯಾಯ ಆಗಿದೆ. ಈ ಅನ್ಯಾಯಕ್ಕೆ ಕಾಂಗ್ರೆಸ್, ಭ್ರಷ್ಟ ಕಾಂಗ್ರೆಸ್ ಸರ್ಕಾರನೇ ಹೊಣೆ, ಅವರೇ ಕಾರಣ ಅಂತ ಈ ಸಂದರ್ಭದಲ್ಲಿ ನಾನು ಸಹ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಂತರ ಮಹಿಳೆಯರಿಗೆ ಸಾಕಷ್ಟು ಒಂದು ಬೆಲೆ ಏರಿಕೆ ಆಗಿ ಮತ್ತೆ ಎಲ್ಲಾ ರೀತಿಯಾದ ಒಂದು ವಸ್ತುಗಳ ಮೇಲೇನೂ ಸಹ ಬೆಲೆ ಜಾಸ್ತಿ ಆಗಿದೆ. ಗ್ಯಾರಂಟಿ ಯೋಜನೆಗಳು ಅಂತ ಏನ್ ಕೊಟ್ರು ಅದಕ್ಕಿಂತ ಹೆಚ್ಚಾಗಿ ಒಂದು ಬೆಲೆ ಹೆಚ್ಚಾಗಿ ತುಂಬಾ ಜನ ಕಣ್ಣೀರ್ ಹಾಕುವಂತ ಪರಿಸ್ಥಿತಿ ತಂದಿರೋಂತ ಈ ಕಾಂಗ್ರೆಸ್ಗೆ ನಮ್ಮೆಲ್ಲರ ಪರವಾಗಿ ಈ ಮುಖಾಂತರ ಧಿಕ್ಕಾರ ಹೇಳ್ತೀನಿ. ಅದೇ ನಂತರ ತದನಂತರ ನಮ್ಗೆ ರಾಜ್ಯದಲ್ಲಿ ಏನು ಇವತ್ತು ಜವಾಬ್ದಾರಿ ಕೊಟ್ಟಿದ್ದಾರೆ, ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಏನ್ ಮಾಡ್ತಾ ಇದೀವಿ, ಇದೇ ಪ್ರತಿಭಟನೆನ ಮುಂದೆ ಇದೇ ರೀತಿ ಮುಂದುವರಿಸ್ತೀವಿ. ನಂತರ ಈ ಒಂದು ಪ್ರತಿಭಟನೆ ನಾವು ಯಾವುದೇ ಕಾರಣಕ್ಕೂ ನಿಲ್ಸಲ್ಲ, ಈ ಪ್ರತಿಭಟನೆ ಮುಂದುವರಿಸ್ತೀವಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಪ್ರಜಾಪ್ರಭುತ್ವದಲ್ಲಿ ಜನಗಳೇ ಸಹ ಓಟ್ ಯಾರು ಹಾಕಿದ್ರು ಅವರೇ ಸಹ ತಕ್ಕ ಪರಿಹಾರ, ತಕ್ಕ ಒಂದು ಅವರಿಗೆ ಉತ್ತರ ಹೇಳ್ತಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಉತ್ತರ ಹೇಳ್ತಾರೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನಗೆ ಮಾತಾಡಕ್ಕೆ.
ವಿಜಯಪುರ ಪಟ್ಟಣದ ಸುತ್ತಮುತ್ತಲಿನ ಜನತೆಗೆ ಹಾಗೂ ಪಟ್ಟಣದ ಜನತೆಗೆ ಇಲ್ಲೊಂದು ಸುವರ್ಣ ಅವಕಾಶ. ನೀವು ಡ್ರೈವಿಂಗ್ ಕಲಿಯಬೇಕೇ? ಒಮ್ಮೆ ಭೇಟಿ ಕೊಡಿ ಸ್ಕಂದ ಮೋಟಾರ್ ಡ್ರೈವಿಂಗ್ ಸ್ಕೂಲ್. ವಿಜಯಪುರ ಪಟ್ಟಣದ ನಾಡ ಕಚೇರಿ ಮುಂಭಾಗ ಸುಮುಖ ಸ್ಟೋರ್ ಬಿಲ್ಡಿಂಗ್ನಲ್ಲಿ ಮೊದಲನೇ ಮಹಡಿಯಲ್ಲಿ ಕಚೇರಿ ತೆರೆಯಲಾಗಿದೆ. ಡ್ರೈವಿಂಗ್ ಕಲಿಯುವವರು, ಡ್ರೈವಿಂಗ್ ಲೈಸೆನ್ಸ್ ಮಾಡಿಸುವವರು ಇಲ್ಲಿ ಬಂದರೆ ಸಾಕು. ಉತ್ತಮ ನುರಿತ ಶಿಕ್ಷಕರಿಂದ ಡ್ರೈವಿಂಗ್ ಕಲಿಸಲಾಗುವುದು ಹಾಗೂ LL, DL ಅನ್ನು ಸಹ ಮಾಡಿಸಿಕೊಡಲಾಗುವುದು. ಒಮ್ಮೆ ಭೇಟಿ ಕೊಡಿ ಸ್ಕಂದ ಮೋಟಾರ್ ಡ್ರೈವಿಂಗ್ ಸ್ಕೂಲ್, ವಿಜಯಪುರ, ಅಂಬರೀಶ್ ಮತ್ತು ಮಹೇಶ. ಹೆಚ್ಚಿನ ಮಾಹಿತಿಗಾಗಿ 9900340360, 8095176143.
Motor driving school, Maya school near Sumukha store building, ನಾಡ ಕಚೇರಿ ಮುಂದೆ, ವಿಜಯಪುರ ಟೌನ್. ನಮ್ಮಲ್ಲಿ ಅತ್ಯುತ್ತಮವಾದ ಟ್ರೈನಿಂಗ್ ಕೊಡಲಾಗುತ್ತದೆ. LL ಮಾಡಿಕೊಡಲಾಗುತ್ತದೆ, DL ಮಾಡಿಕೊಡಲಾಗುತ್ತದೆ, ರಿಯಾಯಿತಿ ದರದಲ್ಲಿ ಮಾಡಿಕೊಡಲಾಗುತ್ತದೆ. ಒಮ್ಮೆ ಭೇಟಿ ಕೊಡಿ ದಯವಿಟ್ಟು. ಮಹೇಶ್, ಅಂಬರೀಶ್.